ಕೋರ್ಟ್ ಕಟಕಟೆಯಲ್ಲಿ ನಟಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಾಣಿಕೆ ಆರೋಪವನ್ನು ಹೊತ್ತುಕೊಂಡಿರತಕ್ಕಂಥ ನಟಿ ರನ್ಯಾ ರಾವ್ ಕಣ್ಣೀರು ಹಾಕಿದ್ದಾರೆ. ಇವತ್ತು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ತಗಲು ಹಾಕೊಂಡಿರೋದು ನಟಿ. ಆನಂತರದಲ್ಲಿ ಕಣ್ಣೀರು ಹಾಕ್ತಾ ಕಣ್ಣೀರು ಹಾಕ್ತಾ ಒಂದು ಹೈಡ್ರಾಮಾವನ್ನು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಕೋರ್ಟಲ್ಲಿ ಜಡ್ಜ್ ಏನಾದರೂ ಪ್ರಶ್ನೆ ಕೇಳ್ತಾ ಇದ್ದರೆ ಅಳ್ತಾ ನಿಂತ್ಕೊಳ್ಳೋದು ಅಷ್ಟೇ ಕೆಲಸ ರನ್ಯಾ ರಾವ್ ಅವರದ್ದು. ನಟಿ ರನ್ಯಾ ರಾವ್ ಅವರನ್ನ ಇದೀಗ 15 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಮಾರ್ಚ್ 24ರವರೆಗೂ ಕೂಡ ನ್ಯಾಯಾಂಗ ಬಂಧನದಲ್ಲಿ ಇರಬೇಕಾಗತ್ತೆ. ಬೆಂಗಳೂರಿನ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಈ ಆದೇಶವನ್ನು ಕೊಟ್ಟಿದೆ. ಇಲ್ಲಿ ಕಸ್ಟಡಿ ಅವಧಿ ಅಂತ್ಯವಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ಟ್ಗೆ DRI ಇವತ್ತು ರನ್ಯಾ ರಾವ್ ಅವರನ್ನ ಹಾಜರುಪಡಿಸಿತ್ತು. ಜಡ್ಜ್ ಮುಂದೆ ರನ್ಯಾ ಒಂದು ಕಡೆ ಕಣ್ಣೀರು ಹಾಕಿದ್ದಾರೆ. ವಿಚಾರಣೆ ವೇಳೆ ನಿನಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಮ ಅಂತ ಕೇಳಿದ್ದಾರೆ. ಇಲ್ ಟ್ರೀಟ್ಮೆಂಟ್ ಮಾಡಿದ್ದಾರಾ ನಿನ್ನ, ನಿನಗೆ ಹಿಂಸೆ ಕೊಟ್ಟಿದ್ದಾರಾ, ಕಿರುಕುಳ ಕೊಟ್ಟಿದ್ದಾರಾ ಅಂತ ಜಡ್ಜ್ ಕೇಳಿದ್ದಾರೆ. ಜಡ್ಜ್ ಕೇಳಿದ್ದಕ್ಕೆಲ್ಲ ಕಣ್ಣೀರಿಡ್ತಾನೆ ಉತ್ತರ ಕೊಟ್ಟಿರುವುದು ನಟಿ ರನ್ಯಾ ರಾವ್. ಮಾನಸಿಕವಾಗಿ ಬಹಳ ಹಿಂಸೆ ಕೊಡ್ತಾ ಇದ್ದಾರೆ ನನಗೆ, ನನಗೇನು ಹೊಡೆದಿಲ್ಲ ಬಡ್ದಿಲ್ಲ, ಆದರೆ ನನಗೆ ಮೆಂಟಲ್ ಟಾರ್ಚರ್ ಮಾಡ್ತಾ ಇದ್ದಾರೆ ಇವರು, ನನಗೆ ಭಯ ಬೀಳಿಸ್ತಾ ಇದ್ದಾರೆ, ಸತ್ಯ ಒಪ್ಕೋ ಸತ್ಯ ಒಪ್ಕೋ ಅಂತೇಳಿ ಹೆದರಿಸ್ತಾ ಇದ್ದಾರೆ, ನನಗೆ ತಲೆಗೆ ಸುತ್ತಿಗೆಯಲ್ಲಿ ಹೊಡೆಯೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಕೆಟ್ಟದಾಗಿ ಬೈದಿದ್ದಾರೆ ನನಗೆ, ನಾನೇನು ಮಾಡಿಲ್ಲ ಅಂದರೂ ಕೂಡ ಹಿಂಸೆ ಕೊಡ್ತಾ ಇದ್ದಾರೆ, ಇದರಿಂದ ನಾನು ಭಾವನಾತ್ಮಕವಾಗಿ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇನೆ. ಕೈ ಮುಗಿದು ಈ ಥರ ಹೇಳ್ತಾ ಹೇಳ್ತಾ ಜಡ್ಜ್ ಮುಂದೆ ಬೇಡಿಕೊಂಡಿದ್ದಾರೆ ನಟಿ ರನ್ಯಾ ರಾವ್ ಅವರು. ಇದನ್ನು ತನಿಖಾಧಿಕಾರಿಗಳು ಅಲ್ಲಗಳೆದಿದ್ದಾರೆ. ಇಲ್ಲ ಸ್ವಾಮಿ, ಪ್ರಶ್ನೆ ಕೇಳೋದು ಕಿರುಕುಳ ಹೇಗಾಗುತ್ತೆ, ನಮಗೆ ಮಾಹಿತಿ ಬೇಕು. ದುಬೈಯಿಂದ 14 kg ಚಿನ್ನ ಈ ಥರ ಬಂದುಬಿಡುತ್ತೆ ಅಂತ ಹೇಳಿದ್ರೆ ತಮಾಷೆ ಮಾತಾ ಸ್ವಾಮಿ. ಹಾಗಾಗಿ ಎಲ್ಲಿಂದ ಬಂತು, ಯಾರು ಸಹಕಾರ ಕೊಟ್ಟರು, ಏನು ಕತೆ ಅಂತ ನಾವು ಪ್ರಶ್ನೆ ಕೇಳಿದ್ರೆ ಅದನ್ನೇ ಕಿರುಕುಳ ಅಂದುಬಿಟ್ರೆ ಹೇಗೆ ಅಂತ ಕೂಡ ಒಂದು ಕಡೆ ಪ್ರಶ್ನೆ ಕೇಳಿದ್ದಾರಲ್ಲಿ. DRI ಸರಣಿ ಪ್ರಶ್ನೆಗಳಿಗೆ ಮಾತು ಮಾತಿಗೂ ಕಣ್ಣೀರು ಹಾಕ್ತಾ ಇದ್ದಾರಂತೆ ನಟಿ ರನ್ಯಾ ರಾವ್. ಏನೇ ಪ್ರಶ್ನೆ ಕೇಳಲಿ ಉತ್ತರ ಮಾತ್ರ ಕೊಟ್ಟಿಲ್ಲ ಅಂತ ಹೇಳಿ DRI ಕಡೆಯಿಂದ ಕೋರ್ಟ್ಗೆ ಮಾಹಿತಿ ಹೋಗಿದೆ. ನೋಡಿ ಏನಾಗುತ್ತೆ, ಈಗ ಭಾರತದಲ್ಲಿ ಆಮದಾಗ್ತಕ್ಕಂಥ ಚಿನ್ನದ ಮೇಲೆ ಕಸ್ಟಮ್ಸ್ ಆಮದು ಸುಂಕ ಅಂತ ಇರುತ್ತೆ. ಮೊದಲು 15% ಇತ್ತದು, ಈಗ ಅದನ್ನು 6%ಗೆ ಮಾಡಿದ್ದಾರೆ. ಈ ದುಬೈನಲ್ಲಿ ಚಿನ್ನವನ್ನು ಏನು ಮಾಡ್ತಾರೆ ಅಂದರೆ ಮಾರ್ಕೆಟ್ ರೇಟಲ್ಲೇ ಮಾರ್ತಾರೆ ಅದನ್ನು. ಅದು ಸ್ವಲ್ಪ ಕಾಂಪಿಟೇಟಿವ್ ರೇಟ್ ಕೂಡ ಅದನ್ನು ಇಡಬಹುದಾಗುತ್ತೆ, ಒಬ್ರಿಗಿಂತ ಒಬ್ಬರು ಜಾಸ್ತಿ, ಒಬ್ರಿಗಿಂತ ಒಬ್ಬರು ಕಡಿಮೆ ಕೊಡಬಹುದಾಗತ್ತೆ ಅಂತ. ಚಿನ್ನದ ಆಮದಿನ ಮೇಲೆ ತೆರಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ 1 ಗ್ರಾಮ್ ಚಿನ್ನದ ದುಬೈ ಬೆಲೆಗೂ ಭಾರತದ ಬೆಲೆಗೂ ಏನಾಗುತ್ತೆ ಅಂದರೆ ಸುಮಾರು 1,000 ರಿಂದ 1,500 ರೂಪಾಯಿ ವ್ಯತ್ಯಾಸ ಬಂದುಬಿಡುತ್ತೆ. ಈ ಲೆಕ್ಕಾಚಾರದಲ್ಲಿ 1 kg ಚಿನ್ನನ ಇಂಡಿಯಾ ಕಳ್ಳ ಸಾಗಣೆ ಮಾಡಿದ್ರೆ ಅವ್ರಿಗೆ ಮಾಡಿದ ದಿನಕ್ಕೆ 10 ರಿಂದ 15 ಲಕ್ಷ ರೂಪಾಯಿ ಲಾಭ ಆಗಿಬಿಡುತ್ತೆ. ಅವ್ರಿಗೆ 10 ರಿಂದ 15 ಲಕ್ಷ ರೂಪಾಯಿ ಲಾಭ ಆಗಿಬಿಡುತ್ತೆ. ಚಿನ್ನದ ಬೆಲೆ ನೆಕ್ಸ್ಟ್ ಡೇ ಹೆಚ್ಚಾಗ್ಬಿಡ್ತು ಅಂತ ಅಂದ್ಕೊಳ್ಳಿ, ಕಳ್ಳ ಸಾಗಣೆಯ 1 kg ಚಿನ್ನದ ಲಾಭ 15 ಲಕ್ಷ ರೂಪಾಯಿಗಿಂತ ಜಾಸ್ತಿ ಆಗಿಬಿಡುತ್ತೆ. 14 kg ಚಿನ್ನವನ್ನು ಕಳ್ಳ ಸಾಗಣೆ ಮಾಡಿಬಿಟ್ರೆ 1 kgಗೆ 15 ಲಕ್ಷ ಸಿಕ್ಕಿದ್ರೆ 14 kg ಎಷ್ಟಾಯಿತು? ಇದು ಇಲ್ಲಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಬಹುಶಃ ಜಗತ್ತಿನ ಯಾವ ಬಿಸ್ನೆಸ್ಸಲ್ಲೂ ಈ ಪರಿ ಲಾಭ ಸಿಗಲ್ಲ ಅಂತ ಕಾಣುತ್ತೆ. 10-15 ಲಕ್ಷ ಡಿಫ್ರೆನ್ಸು 1 kg ದುಬೈನಲ್ಲಿ ಕೊಂಡ್ಕೊಂಡಂಥ ಚಿನ್ನಕ್ಕೂ ಇಲ್ಲಿ ಮಾರುವಂಥ ಬೆಲೆಗೂ ಅಂತ ಆಗ್ಬಿಟ್ಟಾಗ ಅದು ಈಸಿ ಅನಿಸುತ್ತೆ. ಬಹುಶಃ ಆ ದಾರಿ ತುಳಿದಿರಬೇಕು ಇವರು, ಈ ಆರೋಪ ನಿಜ ಆದರೆ.